ಪೊಲೀಸ್ ಠಾಣೆಯಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲೇ ನಡೆಯುತ್ತಿರುವ ಅಕ್ರಮ ಇಸ್ಪೀಟು ಜೂಜಾಟ ಈಗ ಸ್ಥಳೀಯರಲ್ಲಿ ತೀವ್ರ ಆಕ್ರೋಶ ಉಂಟು ಮಾಡಿದೆ. ಹಗಲು ರಾತ್ರಿ ತಾರತಮ್ಯವಿಲ್ಲದೆ ಅಂದರ್ ಬಾಹರ್ನ ಅಂಧ ದರ್ಬಾರ್ ಆಟ ನಡೆಯುತ್ತಿದ್ದು, ಊರಿಗೆ ಊರೇ ಕ್ಯಾಸಿನೋ ಕೇಂದ್ರವನ್ನಾಗಿ ಮಾರ್ಪಾಡು ಆದಂತೆ ಕಾಣ್ತಿದೆ. ಹೌದು, ಇದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರದಲ್ಲಿ ನಡೆಯುತ್ತಿರುವ ಅಕ್ರಮ ಇಸ್ಪೀಟು ಜೂಜಾಟ ದಂಧೆ. ಹನುಮಸಾಗರದಿಂದ ಮನ್ನೇರಾಳ ಗ್ರಾಮಕ್ಕೆ ಹೋಗುವ ರಸ್ತೆ ಬದಿಯಲ್ಲಿ ರಾಜಾರೋಷವಾಗಿ ಇಸ್ಪೀಟು ಜೂಜಾಟ ಆಡಿಸಲಾಗ್ತಿದೆ. ಕೊಪ್ಪಳ ಪೊಲೀಸರ ಮಾಹಿತಿಗಾಗಿ ಇನ್ನು ಹೆಚ್ಚಿನ ವಿಳಾಸವನ್ನು ನಾವು ನೀಡ್ತಿದ್ದೇವೆ. ನಿಮ್ಮಿಂದ ಸಾಧ್ಯವಾದರೆ ಇಲ್ಲಿ ರಾಜಾರೋಷವಾಗಿ ನಡೆಯುತ್ತಿರೋ ಈ ಇಸ್ಪೀಟು ಜೂಜಾಟಕ್ಕೆ ಬ್ರೇಕ್ ಹಾಕಿ ಗ್ರಾಮೀಣ ಜನರ ನೆಮ್ಮದಿ ಉಳಿಸಿ. ವಿಳಾಸ: ಹನುಮಸಾಗರದಿಂದ ಮನ್ನೇರಾಳ ಗ್ರಾಮಕ್ಕೆ ತೆರಳುವ ಮಾರ್ಗ ಮಧ್ಯ L&T ಕಚೇರಿ ಇದೆ. ಆ ಕಚೇರಿ ಪಕ್ಕಕ್ಕೆ ಈ ದಂಧೆ ನಡೆಯುತ್ತಿದೆ. ಇದು ಯಾವುದೋ ಹಳೆಯ ವಿಡಿಯೋ ತೋರಿಸಿ ಸುದ್ದಿ ಮಾಡ್ತಿದ್ದಾರೆ ಅಂತ ನಿಮ್ಮ ವಾದ ಇದ್ದರೆ ಬಿಟ್ಬಿಡಿ. ಇದು ಸದ್ಯದ ವಿಡಿಯೋ ಅನ್ನೋದಕ್ಕೆ ನಮ್ಮ ಬಳಿ ಪೂರಕ ದಾಖಲೆಗಳು ಇವೆ. ಸದ್ಯ ನೀವು ನೋಡ್ತಿರೋ ವಿಡಿಯೋ ತುಣುಕುಗಳು 21/8/2025ಕ್ಕೆ ನಡೆದ ಆಟದ ವಿಡಿಯೋ ಆಗಿದೆ. ಇನ್ನು ದಿನನಿತ್ಯ ಲಕ್ಸುರಿ ಕಾರು ಬೈಕುಗಳಲ್ಲಿ ಬರುವ ಆಸಾಮಿಗಳು ಸ್ಥಳೀಯರನ್ನು ಈ ಆಟಕ್ಕೆ ಸೆಳೆಯುತ್ತಾ ಲಕ್ಷಾಂತರ ರೂಪಾಯಿ ಹಣವನ್ನು ದೋಚಿಕೊಳ್ಳುತ್ತಿದ್ದಾರೆ. ಸ್ಥಳೀಯರ ಮಾಹಿತಿ ಪ್ರಕಾರ ದಿನ ಒಂದಕ್ಕೆ ಕೋಟಿಗೂ ಅಧಿಕ ಹಣ ಈ ಆಟದಲ್ಲಿ ಚಲಾವಣೆ ಆಗುತ್ತೆ ಅಂತ ಆಟಕ್ಕೆ ಹೋಗುವವರು ಹೇಳುತ್ತಾರೆ. ಹಗಲು ಕೆಲಸಕ್ಕೆ ಹೋಗಬೇಕಾದವರೇ ಕೆಲಸ ಬಿಟ್ಟು ಅಡ್ಡದಾರಿಯಲ್ಲಿ ಹಣ ಸಂಪಾದನೆ ಮಾಡಲು ಬಂದು ಜೂಜಾಟಕ್ಕೆ ಬಲಿಯಾಗುತ್ತಿದ್ದಾರೆ. ಹಣ ಕಳೆದುಕೊಂಡು ಆತ್ಮಹತ್ಯೆ ಅಂತ ಕೃತ್ಯಕ್ಕೆ ಯುವಜನಾಂಗ ಬಲಿಯಾಗ್ತಿದೆ. ಜನಜೀವನ ಹಾಳು ಮಾಡುವ ಈ ದಂಧೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಗುತ್ತಿದೆ. ಆದರೆ ಅಚ್ಚರಿಯ ಸಂಗತಿ ಏನೆಂದರೆ, ಈ ಅಕ್ರಮ ಚಟುವಟಿಕೆ ನಡೆಯುತ್ತಿರುವುದು ಹನುಮಸಾಗರದ ಪೊಲೀಸ್ ಠಾಣೆಯಿಂದ ಕೂಗಳತೆ ದೂರದಲ್ಲೇ, ಅದು ನಿತ್ಯ ಗ್ರಾಮಸ್ಥರು ಓಡಾಡೋ ದಾರಿಯ ಪಕ್ಕದಲ್ಲೇ. ಹೀಗೆ ಸ್ಪಷ್ಟವಾಗಿ ಕಣ್ಣಿಗೆ ಬೀಳುವ ದಂಧೆಯನ್ನು ಪೊಲೀಸರು ನೋಡುತ್ತಿಲ್ಲವೇ? ನೋಡಿದರೂ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂಬ ಪ್ರಶ್ನೆ ಗ್ರಾಮಸ್ಥರನ್ನು ಕಾಡುತ್ತಿದೆ.
ಸ್ಥಳೀಯ ಯುವಕರು ಈ ಅಕ್ರಮದ ವಿರುದ್ಧವಾಗಿ ನಿಲ್ಲಲು ಮುಂದಾಗುತ್ತಿದ್ದಾರೆ. ಆದರೆ ಈ ಬಗ್ಗೆ ಮಾತನಾಡಿದವರನ್ನು ಜೀವ ಬೆದರಿಕೆ ಹಾಕಿ ಸುಮ್ಮನಿರಿಸಲಾಗುತ್ತಿದೆ. ಅಂತೆ ಈ ಕಾರಣಕ್ಕೆ ಸ್ಥಳೀಯರು ಈ ಜೂಜಾಟಕ್ಕೆ ತಮ್ಮ ಮಕ್ಕಳು ಬಲಿ ಆಗ್ತಿದ್ದರೂ ನೋಡಿಕೊಂಡು ಸುಮ್ಮನೆ ಕುಳಿತುಕೊಳ್ಳುವ ಪರಿಸ್ಥಿತಿ ಬಂದೊದಗಿದೆ. ಇದೇ ವೇಳೆ ಕೊಪ್ಪಳ ಜಿಲ್ಲೆಯ ನೂರಾರು ಕುಟುಂಬಗಳು ಜೂಜಾಟಕ್ಕೆ ಬಲಿಯಾಗಿರುವುದು ಬಯಲಾಗುತ್ತಿದೆ. ಕುಟುಂಬದ ಆರ್ಥಿಕ ಸ್ಥಿತಿ ಕುಸಿದು ಹಾಳಾದ ಬದುಕಿನ ಬಾಧೆಯನ್ನು ಹೊರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೀಗ ಜನರ ಏಕೈಕ ಪ್ರಶ್ನೆ, Koppala sp Dr ram arasiddi ಈ ದಂಧೆಗೆ ಬ್ರೇಕ್ ಹಾಕ್ತಾರಾ ಎನ್ನುವ ಪ್ರಶ್ನೆ ಮೂಡಿದೆ. ಈ ಅಕ್ರಮ ದಂಧೆ ವಿರುದ್ಧ ಕೊಪ್ಪಳ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯ ಜನರಿಂದ ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಈ ದಂಧೆಗೆ ಪೊಲೀಸ್ ಇಲಾಖೆ ಶಾಶ್ವತ ಬ್ರೇಕ್ ಹಾಕುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಿದೆ.